ಪೌಲ್ ಅಲೆಕ್ಸಾಂಡರ್ ಸಣ್ಣ ಹುಡುಗ ಇದ್ದಾಗ ಅವನಿಗೆ ಒಮ್ಮೆ ಕಾಯಿಲೆ ಬರ್ತದೆ. ಅಪ್ಪ ಅಮ್ಮ ಆತಂಕದಿಂದ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಅವನ್ನ ಅಡ್ಮಿಟ್ ಮಾಡಿದ ಮೇಲೆ ಡಾಕ್ಟರ್ ಹೇಳ್ತಾರೆ, ಇವನ್ಗೆ ತುಂಬಾ ತೊಂದರೆ ಇದೆ, ಇವನ್ನ ಒಂದು ಪೆಟ್ಟಿಗೆ ಒಳಗಡೆ ಇಡ್ಬೇಕು. ಸುಮ್ನೆ ಕಲ್ಪನೆ ಮಾಡ್ಕೊಳ್ಳಿ ಮಕ್ಕಳೇ, ಪೆಟ್ಟಿಗೆ ಒಳಗಡೆ ಇಡ್ಬೇಕು. ಅಪ್ಪ ಅಮ್ಮ ಅಂತಾರೆ, ತೊಂದರೆ ಇಲ್ಲ, ಮಗ ಜೀವಂತವಾಗಿ ಉಳಿದ್ರೆ ಸಾಕು, ನೀವು ಟ್ರೀಟ್ಮೆಂಟ್ ಚಾಲೂ ಮಾಡಿ. ಪೌಲ್ ಅಲೆಕ್ಸಾಂಡರ್ನನ್ನ ಚಿಕ್ಕ ಹುಡುಗ ಇದ್ದಾಗ ಕುತ್ತಿಗೆ ಹೊರಗೆ ಒಂದು ಪೆಟ್ಟಿಗೆ ಒಳಗಡೆ ಹಾಕ್ತಾರೆ. ಅದನ್ನ ಐರನ್ ಲಂಗ್ ಅಂತ ಕರೀತಾರೆ. ಸ್ವಲ್ಪ ವರ್ಷ ಆಗುತ್ತೆ, ಅವನಿಗೆ ಗುಣ ಆಗಲ್ಲ, ಆದ್ರೆ ಅಂತ ಪೆಟ್ಟಿಗೆ ಉತ್ಪಾದನೆ ನಿಂತು ಹೋಗುತ್ತೆ. ಡಾಕ್ಟರ್ ಹೇಳ್ತಾರೆ, ಇವನು ಜೀವಂತವಾಗಿ ಇರೋವರೆಗೂ ಪೆಟ್ಟಿಗೆಲೇ ಇರ್ಬೇಕು. ಬರೀ ಕುತ್ತಿಗೆಯಿಂದ ಮೇಲ್ಭಾಗ ಮಾತ್ರ, ಪೆಟ್ಟಿಗೆಯಿಂದ ಹೊರಗಡೆ. ನಾವು ರೂಮಲ್ಲಿ 3 ಗಂಟೆ ಕುತ್ಕೊಳ್ಳಲ್ಲ, 3 ಗಂಟೆ ಕುತ್ಕೊಳ್ಳಲ್ಲ ನಾವು. ಎಕ್ಸಾಮ್ ಅಲ್ಲೇ ಎಷ್ಟು ತ್ರಾಸಾಗುತ್ತೆ ನಮ್ಗೆ, ನಮ್ಗೆ ಪೇಪರ್ಗಳೇ ಸಾಲಲ್ಲ, ಪೆಟ್ಟಿಗೆಲಿ ಇನ್ನೇನು ಇರ್ತೀವಿ. ಪೆಟ್ಟಿಗೆ ಒಳಗಡೆ ಆಯುಷ್ಯವನ್ನ ಕಳೆದ ಪೌಲ್ ಅಲೆಕ್ಸಾಂಡರ್ ಮಾಡಿದ ಸಾಧನೆಯನ್ನ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಐರನ್ ಲಂಗಾದ ಮನುಷ್ಯ ಒಂದೊಂದೇ ಒಂದೊಂದೇ ಪದವಿಗಳನ್ನ ಸಂಪಾದನೆ ಮಾಡಿ ತನ್ನ ಜ್ಞಾನ ದಾಹನ ಇಂಗಿಸ್ಕೊಳ್ತಾ ಇರ್ತಾನೆ. ಓದ್ಬೇಕು, ತಿಳ್ಕೋಬೇಕು, ಕಲಿಬೇಕು ಅನ್ನೋ ಇಚ್ಛೆ ಆತನ್ ಇಂಗೋದೇ ಇಲ್ಲ. ಮತ್ತು ಆತ 3 Minutes of a Dog, My Life in an Iron Lung ಅಂತ 2 ಪುಸ್ತಕ ಬರೆದಿದ್ದಾನೆ. ನಿಮ್ಗೆ ಕುತೂಹಲ ಇದ್ರೆ ಒಂದು ಸರಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿ, ಪೌಲ್ ಅಲೆಕ್ಸಾಂಡರ್ ಅಂತ. ಹೀಗೆ ಆಯುಷ್ಯದಲ್ಲಿ ಯಾವತ್ತೂ ಆತ ಮೇಲೆ ಹೇಳೋದಕ್ಕೆ ಆಗೋದಿಲ್ಲ ಅಂದ ವ್ಯಕ್ತಿಗಳೇ ಇಂಥದ್ದನ್ನೆಲ್ಲ ಸಾಧನೆ ಮಾಡಿದ್ದಾರೆ ಅಂದ್ರೆ ಅವರು ಸೋಲಿನ ಸಮ್ಮುಖದಲ್ಲಿ ಛಲವನ್ನ ಪ್ರದರ್ಶಿಸಿದ ಛಲಗಾರರು. ಛಲ ಯಾವಾಗ ಮೂಡುತ್ತೆ? ಯಾವಾಗ ನಮ್ಮೊಳಗಡೆ ಸಕಾರಾತ್ಮಕ ಆಲೋಚನೆ ಇರುತ್ತೋ ಆವಾಗ ಮಾತ್ರ ಛಲ ಮೂಡುತ್ತೆ. ಯಾವಾಗ ನಕಾರಾತ್ಮಕ ಆಲೋಚನೆ ನಮ್ಮೊಳಗಡೆ ನುಗ್ಗುತ್ತೋ ಅದು ನಮ್ಮ ಸಕಾರಾತ್ಮಕ ಆಲೋಚನೆಯನ್ನ ಧ್ವಂಸ ಮಾಡಿ ನಮ್ಮ ಬಲವನ್ನ, ನಮ್ಮ ಸಾಮರ್ಥ್ಯವನ್ನ, ನಮ್ಮ ಶಕ್ತಿಯನ್ನ ಮರೆ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಷ್ಟೇ ಅಲ್ಲ, ಪ್ರಯತ್ನನ ಕಡಿಮೆ ಮಾಡುತ್ತೆ, ಪೂರ್ವಾಗ್ರಹ ಪೀಡಿತತನವನ್ನ ಹೆಚ್ಚು ಮಾಡುತ್ತೆ, ಗುರಿಯಿಂದ ವಿಮುಖ ಮಾಡುತ್ತೆ, ಹತಾಶರನ್ನಾಗಿ ಮಾಡ್ತದೆ, ಕೈ ಮುಂದೆನೇ ಇರೋ ಅವಕಾಶಗಳನ್ನ ಕಳ್ಕೊಳ್ಳೋದಕ್ಕೆ ನಮಗೆ ಪ್ರೇರೇಪಣೆಯನ್ನ ಕೊಡುತ್ತೆ ಭಯ. ಒಂದು ನಕಾರಾತ್ಮಕ ಆಲೋಚನೆ ನಮ್ಮ ಕೈ ಮುಂದೆ ನಮಗಾಗಿ ನಿರ್ಮಾಣ ಆದ ಅವಕಾಶಗಳನ್ನೇ ಕಳ್ಕೊಳ್ಳೋದಕ್ಕೆ ನಮಗೆ ಪ್ರೇರಣೆಯನ್ನ ಮಾಡುತ್ತೆ. ಆಮೇಲೆ ನಾವು ಹಳಹಳಿಸೋದಕ್ಕೆ ಚಾಲು ಮಾಡುತ್ತೆ. ಅಷ್ಟೇ ಅಲ್ಲ, ನೆಪ ಹೇಳಿಸೋದಕ್ಕೆ ಚಾಲು ಮಾಡುತ್ತೆ. ಯಾಕೋ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ಬರಲಿಲ್ಲ, ಆಕ್ಚುಲಿ ನಾನು ಒಳ್ಳೆ ಪ್ರಿಪರೇಷನ್ ಮಾಡಿದ್ದೆ, ಏನ್ ಮಾಡೋದು? ಕ್ವೆಶನ್ ಪೇಪರ್ ಪ್ರಿಪೇರ್ ಮಾಡೋರು.